ಬೆಂಗಳೂರು ಜೊತೆಯ ಹೊಸ ಭರವಸೆಯಾಗಿ ಬಿಬಿಎಂಪಿ ನ್ಯೂಸ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲಾ ಕೆಲಸ ನಮ್ಮ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆಟೆ ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಕಣ್ಣೀರಿನ ಕುಮಾರಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರದು ಕರ್ನಾಟಕದ ರಿಲಯನ್ಸ್ ಮುಖೇಶ್ ಅಂಬಾನಿ ಅಂತಂದ್ರೆ ನಮ್ ಕುಮಾರಣ್ಣನ ಅಲ್ರಿ ಅವನು ಜಮೀರ್ ಬುದ್ಧಿ ಇಲ್ಲ ಈ ನಡುವೆ ಕೋರ್ಟ್ಗಳ ಮೇಲೆನೋ ನಂಬಿಕೆ ಕಳೆದೋಗ್ಬಿಡಿದೆ ಜೆ ಡಿ ಎಸ್ ಕಾಂಗ್ರೆಸ್ ಮತ್ತೆ ಬಿಜೆಪಿ ಅಂತ ಮಾನಸಿಕ ಸ್ಥಿತಿಯನ್ನ ಇಟ್ಕೊಂಡು ಏನು ಜಜ್ಮೆಂಟ್ ಬರಿತಾ ಇದಾರೆ ಅಂತ ರಾಜಕಾರಣಿ ಎಂತಂದ್ರೆ ಕರ್ನಾಟಕದಲ್ಲಿ ನೂರ ಇಪ್ಪತ್ತು ಚಿನ್ನದಂಗಡಿ ಬೇನಾಮಿ ಓಪನ್ ಮಾಡಿದ್ದಾನೆ ಬರೀ ಕರ್ನಾಟಕದಲ್ಲಿ ಅಲ್ಲ ಕುಮಾರಣ್ಣ ದುಬೈನಲ್ಲಿ ಹದಿನೆಂಟು ಚಿನ್ನದಂಗಡಿ ಇದೆ ಒಂದು ನನಗೆ ಕೇಳ್ಬಿಟ್ಟು ಯಾಕೋ ಹಾರ್ಟ್ ಅಟ್ಯಾಕ್ ಆಯ್ತು ಬಾಯಲ್ಲಿ ರಕ್ತ ಬಂದಂಗಾಯಿತು ಪರವಾಗಿಲ್ಲ ನನಗೆ ಕುಮಾರಸ್ವಾಮಿ ಅವ್ರು ಹೇಳ್ತಾರು ಹೇಳ್ತಾ ಇದ್ರು ನೆನೆ ಪಾದಾತ್ರನಲ್ಲಿ ಕುಮಾರಣ್ಣ ನೀವು ಹೇಳ್ತಾ ಇದ್ರಿ ನನ್ನ ಆಸ್ತಿ ತನಿಖೆ ಮಾಡ್ತಾರಂತೆ ಅಂತ ನಿಜವಾಗ್ಲೂ ನಿಮ್ಮ ಆಸ್ತಿ ತನಿಖೆ ಆಗಿದೆ ತನಿಖೆ ಮಾಡಬೇಕಾಗಿಲ್ಲ ಆಲ್ರೆಡಿ ತನಿಖೆ ಆಗಿದೆ ಆಮೇಲೆ ನಿಮ್ಮ ಆಸ್ತಿ ಬಗ್ಗೆ ಒಂದು ಸಣ್ಣ ಕ್ಲಾರಿಟಿನ ಕೊಟ್ಟಂತವರು ನಮ್ಮ ಭ್ರಷ್ಟಾಚಾರದ ಪ್ರಚಾರ ಸಚಿವರಾದಂಥ ಜಮೀರ್ ಅವರು ನಿಮ್ಮ ಕುಚುಕು ದೋಸ್ತೇನೆ ನಿಮ್ಮ ಆಸ್ತಿ ಮೂರು ಕರ್ನಾಟಕ ಬಜೆಟ್ ಅಂತೇಳಿದಾರೆ ಅಂದರೆ ಹನ್ನೊಂದು ಲಕ್ಷ ಕೋಟಿ ಒಂದು ರೀತಿ ಕರ್ನಾಟಕದ ರಿಲಯನ್ಸ್ ಮುಖೇಶ್ ಅಂಬಾನಿ ಅಂತಂದರೆ ನಮ್ಮ ಕುಮಾರಣ್ಣನ ಕುಮಾರಣ್ಣಲ್ಲ ಕಣ್ಣೀರಿನ ಕುಮಾರಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರದು ಎರಡನೇ ವಿಚಾರ ಕುಮಾರಣ್ಣ ನಿಮ್ಮ ಆಸ್ತಿನ ತನಿಖೆ ಮಾಡಬೇಕಾಗಿಲ್ಲ ಅಥವಾ ಮಾಡ್ತಾರೆ ಅಂತ ವೆಯ್ಟು ಮಾಡ್ಬಿಡಿ ನಿಮ್ಮದೇ ಅಲ್ಲ ಕರ್ನಾಟಕದಲ್ಲಿ ಇಪ್ಪತ್ತೈದು ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳ ಆಸ್ತಿಯನ್ನು ಕರ್ನಾಟಕ ವಿಕಿಲಿಕ್ಸ್ ಅನ್ನೋ ಒಂದು ಸಂಸ್ಥೆ ಕಳೆದ ಮೂರು ವರ್ಷದಿಂದ ತನಿಖೆ ಮಾಡಿ ತನ್ನದೇ ಆದಂತಹ ಅಲ್ಲಿ ಔಟ್ಕಮ್ ಅನ್ನು ತಗೊಂಡು ಬಂದಿದೆ ಅತಿ ಶೀಘ್ರದಲ್ಲೇ ಕರ್ನಾಟಕದ ಟಾಪ್ ಇಪ್ಪತ್ತೈದು ರಾಜಕೀಯ ಕುಟುಂಬಗಳ ಆಸ್ತಿಯನ್ನ ತನಿಖೆಯನ್ನ ಅಕ್ರಮವನ್ನ ಅತ್ಯಾಚಾರಗಳನ್ನ ಅವರು ಮಾಡಿರುವಂತ ರಾಜಕೀಯ ಪಿತೂರಿಗಳನ್ನು ಯಾರನ್ನ ಸಾಯಿಸಿದ್ರು ಯಾರನ್ನ ಮರ್ಡರ್ ಮಾಡಿದ್ರು ಯಾರನ್ನ ಮುಚ್ಚಾಕಿದ್ರು ಯಾವ್ಯಾವ ಅಧಿಕಾರಿಗಳಿಗೆ ತೊಂದರೆ ಕೊಟ್ಟರು ಎಷ್ಟು ಆಸ್ತಿ ಮಾಡಿದ್ದಾರೆ ದುಬೈನಲ್ಲಿ ಎಷ್ಟು ಚಿನ್ನದ ಅಂಗಡಿ ಇದೆ ಕರ್ನಾಟಕದಲ್ಲಿ ಎಷ್ಟು ಚಿನ್ನದ ಅಂಗಡಿ ಎಲ್ಲದನ್ನ ರೀ ವೆರಿ ಶಾರ್ಟ್ಲಿ ಪಬ್ಲಿಷ್ ಮಾಡ್ತಾರೆ ಕುಮಾರಣ್ಣ ಕುಮಾರಣ್ಣ ಒಬ್ಬ ಟಾಪ್ ಇಪ್ಪತ್ತೈದು ಭ್ರಷ್ಟ ರಾಜಕಾರಣಿಗಳ ಆಸ್ತಿ ಒಟ್ಟು ಮೌಲ್ಯ ನಮ್ಮ ಭಾರತದ ಎರಡು ವರ್ಷದ ಬಜೆಟ್ ನಂಬಲಿಕ್ಕಾಗಲ್ಲಲ್ಲ ಕುಮಾರಣ್ಣ ಹಂಡ್ರೆಡ್ ಪರ್ಸೆಂಟು ಬಟ್ ನಾವು ಅದು ಆ ಸಂಸ್ಥೆ ಹೇಳುತ್ತೆ ನಾವು ಕುಮಾರಣನ್ ತರ ತಮ್ ಡ್ರೈವ್ ಇಟ್ಕೊಂಡು ಇದೇ ಇದೆ ಅಂತೇಳಲ್ಲ ನಾವು ಅಂತ ಹೇಳಿ ಅದು ಪಬ್ಲಿಕ್ ಡೊಮೇನಲ್ಲಿ ಆಗ್ತಾರಂತೆ ಅದೊಂದು ಕಾಪಿನ ದೇಶದ ಸುಪ್ರೀಂ ಕೋರ್ಟ್ ಸಿಜೆಗೆ ಹೋಗುತ್ತೆ ಕರ್ನಾಟಕದ ಹೋಗುತ್ತೆ ಹೋಗುತ್ತೆ ಲೋಕಾಯುಕ್ತಕ್ಕೆ ಲೋಕಾಯುಕ್ತಕ್ಕೋಗುತ್ತೆ ಜನರ ಮುಂದೆ ಪಬ್ಲಿಷ್ ಆಗುತ್ತೆ ಯಾವುದೇ ಕೇಸ್ ಮಾಡೋಕ್ಕೋಗಲ್ಲ ಜನರೇ ಹಿಡ್ಕೊಂಡು ಚೆನ್ನಾಗೇ ಹೊಸಲಿ ಅಂತ ಅದನ್ನ ಪಬ್ಲಿಷ್ ಮಾಡ್ತಾ ಇದೆ ಕುಮಾರಣ್ಣ ಯಾಕಂದ್ರೆ ಈ ನಡುವೆ ಕೋರ್ಟ್ಗಳ ಮೇಲೂ ನಂಬಿಕೆ ಕಳೆದೋಗ್ಬಿಟ್ಟಿದೆ ಯಾಕಂದ್ರೆ ಕೋರ್ಟ್ ಅಲ್ಲಿರೋ ಜಡ್ಜಸ್ ಎಲ್ಲರೂ ಅಲ್ಲ ಅವ್ರ ಮೇಲೆ ತುಂಬಾ ಗೌರವ ಇದೆ ಅವರು ಸಹ ಜೆ ಡಿ ಎಸ್ ಕಾಂಗ್ರೆಸ್ ಮತ್ತೆ ಬಿ ಜೆ ಪಿ ಅಂತ ಮಾನಸಿಕ ಸ್ಥಿತಿಯನ್ನ ಇಟ್ಕೊಂಡು ಏನು ಜಜ್ಮೆಂಟ್ ಬರಿತಾ ಇದಾರೆ ಅಂತ ಎಲ್ಲರಿಗೂ ಡೌಟ್ ಆಗ್ತಾ ಇದೆ ಓಕೆ ಆ ಡೌಟ್ ಬಂದ ನನಗೂ ಸಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ನಾನೇನ ಅವ್ರನ್ನ ಕೆಟ್ಟೋರು ಅಂತ ಹೇಳ್ತಲ್ಲ ಆ ಮಾನಸಿಕಸ್ತೆ ಇದೆ ಅಂತ ನಮ್ಮೆಲ್ಲರಿಗೂ ಡೌಟ್ ಬಂದಿದೆ ಅಂತ ಆಸ್ ಎ ಆಸ್ ಎ ಪ್ರಾಕ್ಟೀಸಿಂಗ್ ನಮಗೆ ಬಂದಿದೆ ಮತ್ತೆ ಇನ್ನೊಂದೇನೇ ಗೊತ್ತಾ ಕುಮಾರಣ್ಣ ಅವ್ನು ಯಾರೋ ಕರ್ನಾಟಕದಲ್ಲಿ ಟಾಪ್ ಟ್ವೆಂಟಿ ಫೈವ್ ನಲ್ಲಿ ಒಬ್ಬ ರಾಜಕಾರಣಿ ಎಂತಂದ್ರೆ ಕರ್ನಾಟಕದಲ್ಲಿ ನೂರ ಇಪ್ಪತ್ತು ಚಿನ್ನದಂಗಡಿ ಬೇನಾಮಿ ಓಪನ್ ಮಾಡಿದ್ದಾನೆ ಬರೀ ಕರ್ನಾಟಕದಲ್ಲಿ ಅಲ್ಲ ಕುಮಾರಣ್ಣ ದುಬೈನಲ್ಲಿ ಹದಿನೆಂಟು ಚಿನ್ನದಂಗಡಿ ಇದೆ ಒಂದು ಆಮೇಲೆ ಒಂದೊಂದು ಚಿನ್ನದಂಗಿಲಿ ಸಾವಿರ ಸಾವಿರ ಕೆ ಜಿ ಚಿನ್ನ ಇದೆ ಅಂತೆ ನೀವು ನಂಬ್ತಿರೋ ಕುಮಾರಣ್ಣ ನಂಬಲೇಬೇಕು ಕುಮಾರಣ್ಣ ನನಗೆ ಕೇಳ್ಬಿಟ್ಟು ಯಾಕೋ ಹಾರ್ಟ್ ಅಟ್ಯಾಕ್ ಆಯಿತು ಬಾಯಲ್ಲಿ ರಕ್ತ ಆಯಿತು ಪರವಾಗಿಲ್ಲ ನನಗೆ ಆ ಒಂದು ಸಂಸ್ಥೆ ಇದನ್ನು ಎಕ್ಸ್ಪೋಸ್ ಮಾಡೋವ್ರಿಗೂ ನಾನು ಕಾಯ್ತೀನಿ ಬಟ್ ನಿಮ್ಮ ಇರಲಿ ಕುಮಾರಣ್ಣ ಒಂದು ತಮ್ ಡ್ರೈವ್ ಕಳಿಸ್ತೀರಿ ಕುಮಾರಣ್ಣ ನಿಮಗೂ ಜೊತೆಲಿ ಕುಮಾರಣ್ಣ ನಿಮ್ಮ ಹುಡುಗರು ಕೇಳ್ತಾರೆ ಅಲ್ರಿ ಅವನು ಜಮೀರ್ಗೇನೋ ಬುದ್ಧಿ ಇಲ್ಲ ಅಲ್ಲ ಅವ್ರು ಯೂಸ್ ಮಾಡಿದ ವರ್ಡು ಸಾಬ್ರು ಅಂತ ಸಾಬ್ರೇ ಆಗಲಿ ಇನ್ನೊಬ್ಬರೇ ಆಗಲಿ ನಮಗೆ ಬೇಕಾರದು ಸತ್ಯ ಸಾಬ್ರಾ ಮಾತಾಡಲಿ ಕ್ರಿಶ್ಚಿಯನ್ಸೇ ಮಾತಾಡಲಿ ಜೈನರು ಮಾತಾಡಲಿ ಒಕ್ಕಲಿಗರು ಮಾತಾಡಲಿ ಗೌಡ್ರು ಮಾತಾಡಲಿ ಲಿಂಗಾಯತರು ಮಾತಾಡಲಿ ಸತ್ಯ ಸತ್ಯನೇ ಹದಿಮೂರನೇ ಶತಮಾನದಲ್ಲಿ ಬಸವಣ್ಣನ ನೋಡಿದಂಥ ಮಣ್ಣು ನಮ್ಮದು ಓಕೆ ಅದೇ ಮಣ್ಣಲ್ಲಿ ಬೆಂಗಳೂರಿನ ಕಡಿದ ಕೆಂಪೇಗೌಡರು ನೋಡಿದಂಥ ಮಣ್ಣು ಇದು ಹಾಗಾಗಿ ಸತ್ಯ ಯಾವತ್ತು ಸತ್ಯನೇನೆ ಸೊ ನಮ್ಮ ಪ್ರಶ್ನೆ ಏನಂತಂದ್ರೆ ನಿಮ್ಮ ಶಿಷ್ಯಂದ್ರು ನಿಮ್ಮ ಹುಡುಗರು ಓಕೆ ಒಂದಷ್ಟು ಜನ ಮೆಸೇಜ್ ಮಾಡಿದರು ಅಲ್ರಿ ಆ ಜಮೀರ್ ಅವ್ರಿಗೇನೋ ಬುದ್ಧಿ ಇಲ್ಲ ನಿಮಗೆ ಗೊತ್ತಿಲ್ವಾ ಆ ಮುಖವಾರಣ ಅಷ್ಟು ಹಣ ಮಾಡಲಿಕ್ಕೆ ಸಾಧ್ಯ ಅಂತ ನೋಡಿ ಹಣ ಮಾಡಲಿಕ್ಕೆ ಒಬ್ಬ ಸಿಎಂ ನನಗಿರೋ ಮಾಹಿತಿ ಪ್ರಕಾರ ಒಬ್ಬ ಸಿಎಂ ಕುರ್ಚಿ ಮೇಲೆ ಒಂದು ವರ್ಷ ಕೂತ್ಕೊಂಡ್ರೆ ಕನಿಷ್ಠ ಆತ ಸಂಪಾದನೆ ಮಾಡುವಂತ ಕರ್ನಾಟಕದಲ್ಲಿ ಸಂಪಾದನೆ ಮಾಡುವಂತ ಕನಿಷ್ಠ ಅಮೌಂಟ್ ಅವನ ಜೀವನದಲ್ಲಿ ರಾಜ್ಯದ ಒಂದು ಬಜೆಟ್ ಅಂತೆ ದಿಸ್ ಇಸ್ ವಾಟ್ ದ ಅನಲೈಸೇಷನ್ ಸೇಸ್ ಅಂದ್ರೆ ಒಬ್ಬ ಸಿಎಂ ಆದ್ರೆ ಸುಮಾರು ಎರಡೂವರೆ ಲಕ್ಷ ಕೋಟಿ ಹಣವನ್ನ ಅಕ್ರಮ ಹಣವನ್ನ ಒಬ್ಬ ಸಿ ಮಾಡಬಲ್ಲ ಅಂತ ಒಂದು ತನಿಖೆ ಅದನ್ನ ವರದಿ ಐ ಮೀನ್ ಅದರ ವರದಿನ ತಯಾರು ಮಾಡಿದೆ ವೆರಿ ಶಾರ್ಟ್ಲಿ ಕುಮಾರಣ್ಣ ವಿಕಿಲಿಕ್ಸ್ ಅನ್ನೋ ಸಂಸ್ಥೆ ಬರೀ ನಿಮ್ಮದೇ ಅಲ್ಲ ಓಕೆ ನೀವೇನು ಡಿಕ್ಲರೇಷನ್ ಕೊಟ್ಟಿದ್ದೀರಾ ನೋಡಿ ಅಫಿಡೇವಿಟಲ್ಲಿ ಅದು ಸತ್ಯ ಅಂತ ಮತ್ತೊಂದು ಸತಿ ವಿಡಿಯೋ ಮಾಡಿ ಹಾಕಿ ಯಾಕಂದರೆ ಪ್ರೂಫಿಗೆ ಬೇಕಾಗುತ್ತೆ ಹಾಂ ಅದನ್ನೇ ಅದೇ ಡಿಕ್ಲರೇಷನ್ ಕೊಟ್ಟರೆ ನನ್ನ ಆಸ್ತಿ ಬೇರೆ ಏನೂ ಇಲ್ಲ ಅಂತ ಒಂದು ಸತಿ ವಿಡಿಯೋ ಮಾಡಿ ಹಾಕಿ ಕುಮಾರಣ್ಣ ನನಗೆ ಗೊತ್ತು ನೀವು ಆಗ್ತೀರಂತ ಓಕೆ